ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ, Million Moments ಚಾನಲಿಂದ. ಇವತ್ತು ನನ್ನ ತಮ್ಮ ಕಟ್ಟಿಸ್ತಾ ಇರುವಂತಹ ಮನೆಗೆ ದ್ವಾರ ಬಾಗಿಲನ್ನು ಕೂರಿಸುವಂತಹ ಕಾರ್ಯಕ್ರಮ, ಅದರ ಒಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲರೂ ಸಂಪೂರ್ಣವಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ Million Moments subscribe ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ದ್ವಾರ ಬಾಗಿಲನ್ನು ಕೂರಿಸುವಂತಹ ಕಾರ್ಯಕ್ರಮ ಅನ್ನುವಂಥದ್ದು ವಿಶೇಷವಾದಂತಹ ಆಚರಣೆ. ಹೊಸದಾಗಿ ಮನೆಯನ್ನು ಕಟ್ಟಿಸುವಾಗ ಅದರ ಮುಖ್ಯ ದ್ವಾರಕ್ಕೆ ಬಾಗಿಲನ್ನು ಕೂರಿಸುವಂಥದ್ದು ಪೂಜೆಯ ಮುಖಾಂತರ ಮಾಡ್ತೀವಿ ನಾವು. ಇದನ್ನ ಮಾಡುವಂಥದ್ದು ಅರ್ಚಕರಲ್ಲ, ಬದಲಾಗಿ ಆ ದ್ವಾರ ಬಾಗಿಲನ್ನು ಯಾರು ಮಾಡ್ತಾರೆ, ಆ ಕಾರ್ಪೆಂಟರ್ ಅದನ್ನ ಮಾಡ್ತಾರೆ. ಈ ರೀತಿ ಪೂಜೆ ಮಾಡಿ ಒಂದು ಬಾಗಿಲನ್ನು ಕೂರಿಸುವುದು ಶ್ರೇಯಸ್ಕರ ಅನ್ನುವಂಥ ಒಂದು ನಂಬಿಕೆ ಇದೆ. ಇವತ್ತು ಸಂಕ್ರಾಂತಿ, ಒಳ್ಳೆಯ ದಿನ. ಭಟ್ರ ಹತ್ರ ಹೋಗ್ಬಿಟ್ಟು ಒಂದು ಒಳ್ಳೆಯ ಸಮಯವನ್ನು ಕೇಳ್ಕೊಂಡು ಬಂದ್ಬಿಟ್ಟು ದ್ವಾರ ಬಾಗಿಲನ್ನ ಕೂರಿಸ್ತಾ ಇದ್ದೀವಿ. ಈ ಬಾಗಿಲನ್ನ ಮಾಡಿದಂತಹ ಆಚಾರ್ಯ ಅಥವಾ ಕಾರ್ಪೆಂಟರ್ ಯಾರಿದ್ದಾರೆ ಅವರು ಅದಕ್ಕೆ ಪೂಜೆ ಮಾಡಿ ಅದನ್ನು ಕೂರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅವರು ಇದನ್ನ ಮಾಡೋದ್ರಿಂದ ಮನೆಗೆ ಶ್ರೇಯಸ್ಕರ ಅನ್ನುವಂಥ ಒಂದು ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ದ್ವಾರ ಬಾಗಿಲು ಅನ್ನುವಂಥದ್ದು ಒಂದು ಮನೆಯ ಮುಖ್ಯವಾದಂತಹ ಒಂದು ಭಾಗ ಅದು. ಹಾಗಾಗಿ ಅದಕ್ಕೆ ಒಂದು ಪೂಜೆ ಮಾಡಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸುವುದರಿಂದ ಒಳ್ಳೇದಾಗತ್ತೆ ಅಂತ. ಇಲ್ಲಿ ನೋಡಿ, ಪಂಚಲೋಹ ಮತ್ತೆ ನಾಣ್ಯವನ್ನ ದ್ವಾರ ಬಾಗಿಲು ಕೂರಿಸುವುದಕ್ಕಿಂತ ಮುಂಚೆ ಆ ಕೆಳಗಡೆಯ ಭಾಗದಲ್ಲಿ ಒಂದು ಚಿಕ್ಕ ಹೊಂಡ ಮಾಡಿಬಿಟ್ಟು ಅದರಲ್ಲಿ ಹಾಕ್ತಾ ಇದ್ದೀವಿ. ಪಂಚಲೋಹ ಅನ್ನುವಂಥದ್ದು 5 ಲೋಹಗಳ ಮಿಶ್ರಣ: ಚಿನ್ನ, ಬೆಳ್ಳಿ, ತಾಮ್ರ, ಸೀಸ ಮತ್ತು ಕಬ್ಬಿಣ. ಇದು ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಏನಾದ್ರೂ ಇದ್ರೆ ಅದನ್ನ ದೂರ ಮಾಡ್ತದೆ ಅನ್ನುವಂತಹ ನಂಬಿಕೆ ಇದೆ. ಹಾಗೆ ಮನೆಗೆ ಒಂದು ಶ್ರೇಯಸ್ಕರ ಅನ್ನುವಂತಹ ನಂಬಿಕೆ. ಅದೇ ರೀತಿ ಒಂದು ನಾಣ್ಯವನ್ನು ಸಹ ಇಡ್ತೀವಿ. ನಾಣ್ಯ ಏನಂತ ಹೇಳಿದ್ರೆ ಐಶ್ವರ್ಯವನ್ನ, ಸಂಪತ್ತನ್ನ ಆಕರ್ಷಣೆ ಮಾಡ್ತದೆ ಅನ್ನುವಂತಹ ಒಂದು ನಂಬಿಕೆ. ಹೀಗೆ ಒಂದು ಸರಿ ದ್ವಾರ ಬಾಗಿಲನ್ನು ಕೂರಿಸಿದ ನಂತರ ಮತ್ತೆ ಅದನ್ನ ತೆಗಿಲಿಕ್ಕಿಲ್ಲ. ಹಾಗಾಗಿ ಅವತ್ತು ಮೇಸ್ತ್ರಿಗಳು ಸಹ ಬಂದಿರ್ತಾರೆ. ಸೈಡಲ್ಲಿ ಎಲ್ಲ ಸರಿಯಾಗಿ ಪ್ಯಾಕ್ ಮಾಡಿಬಿಟ್ಟು ವಾಟರ್ ಲೆವೆಲ್ ನೋಡಿ ಸರಿಯಾಗಿ ಕೂರಿಸಿ ಬಿಟ್ಟು ಹೋಗ್ತಾರೆ. ಇಲ್ಲಿ ಆಕ್ಚುಲಿ ಇವತ್ತು ಬಾಗಿಲನ್ನ ಫಿಟ್ ಮಾಡಲ್ಲ, ಖಾಲಿ ದಾರಂಧ್ರವನ್ನ ಮಾತ್ರ ಫಿಟ್ ಮಾಡುವಂಥದ್ದು. ಹಾಗಾಗಿ ಇದನ್ನ ನಾವು ದ್ವಾರ ಬಾಗಿಲು ಕೂರಿಸೋದು ಅಂತಾನೆ ಕರಿತೀವಿ, ಆದ್ರೆ ಬಾಗಿಲನ್ನು ಕೂರಿಸಲ್ಲ. ಇದನ್ನ ಮಾಡ್ಲಿಕ್ಕೆ ಹೆಚ್ಚಾಗಿ ಬಳಸುವಂತಹ ಮರ ಸಾಗುವಾನಿ ಮತ್ತೆ ಹಲಸು. ಸಾಗುವಾನಿ ಅನ್ನುವಂಥದ್ದು ಸ್ವಲ್ಪ ಕಾಸ್ಟ್ಲಿ, ಬಟ್ ಡಿಸೈನ್ ತುಂಬಾ ಚಂದ ಮಾಡಿ ಬರ್ತದೆ, ಮತ್ತೆ ಅದು ಬೇಗ ಕಲರ್ ಫೇಡ್ ಆಗಲ್ಲ ಅಂತ ಹೇಳ್ತಾರೆ. ಹಲಸನ್ನ ಬಳಸಿದ್ರೆ ಸ್ವಲ್ಪ ಕಪ್ಪಾಗತ್ತೆ ಅಂತಾರೆ. ಹಲಸನ್ನ ದೇವರ ಕೋಣೆಗೆ ಹೆಚ್ಚಾಗಿ ಬಳಸ್ತಾರೆ. ಮಿಡ್ಲ್ ಕ್ಲಾಸ್ ಜನ ಜೀವನದಲ್ಲಿ ಹೆಚ್ಚಾಗಿ ಒಂದೇ ಸಾರಿ ಮನೆ ಕಟ್ಸೋದಲ್ವಾ, ಹಾಗಾಗಿ ದ್ವಾರ ಬಾಗಿಲಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಾರೆ. ಮಿನಿಮಮ್ 1 ಲ್ಯಾಕ್ ವರೆಗೆ ಇದಕ್ಕೆ ಖರ್ಚು ಬೀಳ್ತದೆ, ಚಂದ ಮಾಡಿ ಡಿಸೈನ್ ಮಾಡಿ ಸಾಗುವಾನಿ ಮರ ತಕೊಂಡ್ರೆ. ಆಮೇಲೆ ಮನೆಗೆ ಎಂಟ್ರಿ ಆಗುವಾಗ ನೋಡೋದೇ ಇದನ್ನಲ್ವಾ, ಹಾಗಾಗಿ ಇದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. Thank you.